ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇದು ಶ್ರಾವಣ ಮಾಸದ ಶುಭ ಶುಕ್ರವಾರ. ದೇವಿಯ ಅನುಗ್ರಹವನ್ನು ಸಂಪಾದಿಸಲು ಸ್ತ್ರೀಯರು ಭಕ್ತಿಯಿಂದ ಆಚರಿಸುವ ಪೂಜೆ. ಅಮ್ಮನಂತೆ ಕಾಪಾಡುವವಳು ಲಕ್ಷ್ಮಿ, ಮನೆಯೊಳಗೆ ದೀಪದಂತೆ ಬೆಳಗುವವಳು ಮಹಾಲಕ್ಷ್ಮಿ. ಇವಳ ಆರಾಧನೆಯಾಗುವ ಈ ಪವಿತ್ರ ದಿನವೇ ವರಮಹಾಲಕ್ಷ್ಮೀ ಪೂಜೆ. ಇದು ಕೇವಲ ಒಂದು ಆಚರಣೆಯಲ್ಲ, ಇದು ಒಂದು ನಂಬಿಕೆ, ದೇವಿಯ ಪಾದಾರವಿಂದಗಳಿಗೆ ಅರ್ಪಿಸುವ ಪ್ರಾರ್ಥನೆ. ಸಂತಾನ ಸುಖ, ಆಯುಷ್ಯ, ಐಶ್ವರ್ಯ ಹಾಗೂ ಸೌಭಾಗ್ಯಕ್ಕಾಗಿ ಮಡಿಲು ತುಂಬಿ ದೇವಿಯ ಕೃಪೆಗೆ ಅರ್ಪಣೆಯ ದಿನ. ಇಂದು ನಾವು ಈ ವಿಶೇಷ ಪೂಜೆಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಇದು ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸುವ ಹಿಂದೂ ಆಚರಣೆ. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ವಿವಾಹಿತ ಹಿಂದೂ ಮಹಿಳೆಯರು ಮಾಡುವ ಪೂಜೆ ಇದಾಗಿದೆ. ಈ ಪೂಜೆಯನ್ನು ಹುಣ್ಣಿಮೆಯ ದಿನದ ಇಂದಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತವನ್ನು ಪ್ರಾಥಮಿಕವಾಗಿ ವಿವಾಹಿತ ಮಹಿಳೆಯರು ತಮ್ಮ ಯೋಗಕ್ಷೇಮಕ್ಕಾಗಿ ಮತ್ತು ತಮ್ಮ ಪತಿಗಳಿಗೆ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಆಶೀರ್ವಾದಿಸುವಂತೆ ದೇವಿಯನ್ನು ಕೇಳುವ ಸಲುವಾಗಿ ಮಾಡುತ್ತಾರೆ. ಈ ದಿನದಂದು ವರಮಹಾಲಕ್ಷ್ಮಿಯ ಅಂಶವನ್ನು ಪೂಜಿಸುವುದು ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದಕ್ಕೆ ಸಮನಾಗಿದೆ ಎಂದು ಹಲವರು ನಂಬುತ್ತಾರೆ. ಈ ಸಂದರ್ಭದಲ್ಲಿ ಮಹಿಳೆಯರು ಲಕ್ಷ್ಮೀ ದೇವಿಯನ್ನು ಅತ್ಯಂತ ಭಕ್ತಿಯಿಂದ ಪೂಜಿಸುತ್ತಾರೆ. ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಹೂಗಳನ್ನು ಅರ್ಪಿಸುತ್ತಾರೆ. ಸಾಮಾನ್ಯವಾಗಿ ಕಳಶವನ್ನು ಸೀರೆ, ಹೂಗಳು ಮತ್ತು ಚಿನ್ನದ ಆಭರಣಗಳಿಂದ ಅಲಂಕರಿಸಲಾಗುತ್ತದೆ. ಮಡಕೆಯನ್ನು ಮಾವಿನ ಎಲೆಗಳ ಜೊತೆಗೆ ಹೂಗಳಿಂದ ಅಲಂಕರಿಸಲಾಗುತ್ತದೆ. ಅಕ್ಕಿ, ವೀಳ್ಯದೆಲೆ, ಅರಶಿನ ಕಡ್ಡಿ, ಬಾಳೆಹಣ್ಣು, ನಾಣ್ಯಗಳಂತಹ ಶುಭ ವಸ್ತುಗಳನ್ನು ಮಡಕೆಯೊಳಗೆ ಇಡಲಾಗುತ್ತದೆ. ಅರಶಿನದಲ್ಲಿ ಅದ್ದಿದ ದಾರವನ್ನು ಮಡಕೆಯ ಕುತ್ತಿಗೆಗೆ ಕಟ್ಟಲಾಗುತ್ತದೆ. ಅರಶಿನದಿಂದ ಉಜ್ಜಿದ ತೆಂಗಿನಕಾಯಿಯನ್ನು ಅದರ ಮೇಲ್ಭಾಗದಲ್ಲಿ ಇರಿಸಲಾಗುತ್ತದೆ. ಕೆಲವು ಸಂಪ್ರದಾಯಗಳಲ್ಲಿ ತೆಂಗಿನಕಾಯಿಯ ಮೇಲೆ ದೇವಿಯ ಮುಖವನ್ನು ಚಿತ್ರಿಸಬಹುದು ಅಥವಾ ಹಿತ್ತಳೆ ಅಥವಾ ಬೆಳ್ಳಿಯ ಮುಖವನ್ನು ಮಡಕೆಯ ಮೇಲೆ ಇರಿಸಬಹುದು. ಕುಂಕುಮ, ಅರಶಿನ ಮತ್ತು ಶ್ರೀಗಂಧದ ಪುಡಿಯಿಂದ ಅಲಂಕರಿಸಬಹುದು. ದೀಪವನ್ನು ಬೆಳಗಿಸಿ ಆರತಿ ಮಾಡಿದ ನಂತರ ದೇವಿಯ ಶ್ಲೋಕಗಳು ಮತ್ತು ಹಾಡುಗಳನ್ನು ಪಠಿಸಲಾಗುತ್ತದೆ. ಹಳದಿ ದಾರವನ್ನು ಬಿಚ್ಚಲಾಗುತ್ತದೆ. ಪ್ರತಿ ಹುಡುಗಿ ಅಥವಾ ಮಹಿಳೆಗೆ ಅವಳ ಬಲ ಮಣಿಕಟ್ಟಿನ ಸುತ್ತಲೂ ಕಟ್ಟಲು ಒಂದು ತುಂಡನ್ನು ನೀಡಲಾಗುತ್ತದೆ. ಇದು ಮಂಗಳಕರ ಪೂಜೆಯ ಮುಕ್ತಾಯದ ಸಂಕೇತವಾಗಿದೆ. ಜೊತೆಗೆ ದೇವತೆಯ ಆಶೀರ್ವಾದವನ್ನು ಪಡೆಯುತ್ತದೆ. ರಕ್ಷಣೆ ಮತ್ತು ಧರ್ಮನಿಷ್ಠೆಯನ್ನು ಸೂಚಿಸಲು ಇದನ್ನು ಧರಿಸಲಾಗುತ್ತದೆ.
ಲಕ್ಷ್ಮೀ ದೇವಿಯನ್ನು 8 ರೂಪಗಳ ಸಂಪತ್ತಿಗೆ ಹೋಲಿಕೆ ಮಾಡಲಾಗಿದೆ. ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನಧಾನ್ಯ, ಜಯ ವಿಜಯ ಇವುಗಳನ್ನು ಲಕ್ಷ್ಮಿಯ ಲಕ್ಷಣಗಳೆಂದು ಹೇಳಲಾಗಿದೆ. ವರಮಹಾಲಕ್ಷ್ಮಿ ವ್ರತವನ್ನಾಚರಿಸಿದರೆ ಜ್ಞಾನ, ಐಶ್ವರ್ಯ, ಸುಖ, ಆರೋಗ್ಯ, ಧನಧಾನ್ಯ ಮತ್ತು ಜಯ ವಿಜಯಗಳೆಂಬ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇಂದಿನ ವರಮಹಾಲಕ್ಷ್ಮಿ ಪೂಜೆಯ ಮಹತ್ವವನ್ನು ಮನಸ್ಸಿಗೆ ಅಳವಡಿಸಿಕೊಂಡು ದೇವಿಯ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ನೆಮ್ಮದಿಯ ಬೆಳಕು ಹರಡಲಿ. ಸಂಪತ್ತು, ಆರೋಗ್ಯ, ಸೌಭಾಗ್ಯ ದೇವಿಯ ಆಶೀರ್ವಾದದಂತೆ ನಿಮ್ಮ ಜೀವನವನ್ನು ಅಲಂಕರಿಸಲಿ. ಈ ಪವಿತ್ರ ದಿನದ ಶಕ್ತಿಯು ನಿಮ್ಮ ಕುಟುಂಬಕ್ಕೆ ಸದಾ ಆಯುಷ್ಯ, ಐಶ್ವರ್ಯ ಮತ್ತು ಆನಂದವನ್ನು ತರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಹಾಲಕ್ಷ್ಮಿಯ ಕೃಪೆ ಸದಾ ನಿಮ್ಮ ಮೇಲೆ ಇರಲಿ. ಧನ್ಯವಾದಗಳು.